ಎಸ್, ಈ ತಮಿಳುನಾಡು ಪುದುಚೇರಿಯಲ್ಲಿ ಬಂದಂತಹ cyclone ನ ಎಫೆಕ್ಟ್ ಏನಿದೆ ಅದು ನಮ್ಮ ರಾಜ್ಯಕ್ಕೂ ಕೂಡ ತಟ್ಟಿದೆ. ನಮ್ಮ ರಾಜ್ಯದ 10 ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಕರುನಾಡಿಗೂ ಕೂಡ ಈಗ fengal cyclone ನ ಎಫೆಕ್ಟ್ ತಟ್ಟಿರುವಂಥದ್ದು. ಇದರ ಪರಿಣಾಮ ರಾಜ್ಯದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಹಲವು ಜಿಲ್ಲೆಗಳಿಗೆ ಈಗಾಗಲೇ ಜಿಲ್ಲಾಡಳಿತ ಎಚ್ಚರಿಕೆಯನ್ನ ಕೂಡ ನೀಡಿದೆ. ದಕ್ಷಿಣ ಕರ್ನಾಟಕದಲ್ಲಿ ಇವತ್ತು ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ಕಳೆದ 2-3 ದಿನಗಳಿಂದಲೂ ಕೂಡ ಮೋಡ ಮುಸುಕಿದ ವಾತಾವರಣ ಇತ್ತು, ಮಳೆ ಆಗಿರಲಿಲ್ಲ. ಆದ್ರೆ ಇವತ್ತು ಭಾರಿ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. 11 ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ಜಿಲ್ಲಾಡಳಿತ ರಜೆ ಘೋಷಣೆ ಮಾಡಿದೆ. ಉಡುಪಿ, ಚಿಕ್ಕಮಗಳೂರು, ಮಂಗಳೂರು, ಕೋಲಾರ, ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರ, ಶಿವಮೊಗ್ಗ, ಚಿತ್ರದುರ್ಗ, ಚಾಮರಾಜನಗರ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. 9 ಜಿಲ್ಲೆಗಳಿಗೆ ಈಗ ರಜೆ ಘೋಷಣೆ. ರಾಮನಗರ ಸೇರಿದ ಹಾಗೆ ಅನೇಕ ಕಡೆಗಳಲ್ಲಿ ಭಾರಿ ಮಳೆಯಾಗುವ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಕ್ರಮ ತೆಗೆದುಕೊಂಡಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಲಾ ಕಾಲೇಜಿಗೆ ರಜೆ ಘೋಷಿಸಿದೆ.
ಇನ್ನು ಬೆಂಗಳೂರಿನಲ್ಲಿ ಬೆಳಗ್ಗೆಯಿಂದಲೇ ಜಿಟಿ ಜಿಟಿ ಮಳೆ ಸುರಿತಾ ಇದೆ. ಕಳೆದ 2-3 ದಿನಗಳಿಂದ ಬೆಂಗಳೂರಿನ ವಾತಾವರಣ ಹೀಗೆ ಇದೆ. ಇವತ್ತು ಬೆಳಗ್ಗೆಯಿಂದಲೂ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಮೆಜೆಸ್ಟಿಕ್ನಲ್ಲಿ ಮಳೆಯಿಂದಾಗಿ ಪ್ರಯಾಣಿಕರು ಹೈರಾಣಾಗಿದ್ದಾರೆ. ಬಸ್ ನಿಲ್ದಾಣಗಳಲ್ಲಿ ಗುಂಡಿಗಳಿಗೆ ಅಲ್ಲಿ ನೀರು ತುಂಬಿಕೊಂಡಿದೆ. ಒಂದು ಸಣ್ಣ ಮಳೆ ಬಂದ್ರೆ ಸಾಕು, ಗುಂಡಿ ಯಾವುದು ರಸ್ತೆ ಯಾವುದು ಒಂದು ಗೊತ್ತಾಗೋದಿಲ್ಲ. ಪ್ರಯಾಣಿಕರು ಸುಸ್ತಾಗಿದ್ದಾರೆ. ನೀರು ನಿಂತ ಪರಿಣಾಮ ರಸ್ತೆ ದಾಟೋದಕ್ಕೂ ಸಹ ಪರದಾಡಿದ್ದಾರೆ. ಮಧ್ಯಾಹ್ನದ ವೇಳೆಗೆ ಜೋರು ಮಳೆಯಾಗುವಂತ ಸಾಧ್ಯತೆ ಇದೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಮಳೆ ಆರ್ಭಟಿಸಲಿದೆ. ಮೆಜೆಸ್ಟಿಕ್ನ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ ತಮಿಳುನಾಡಲ್ಲಿ ಈ fengal ಚಂಡಮಾರುತದ ಅಬ್ಬರ, ಆ ಆರ್ಭಟಕ್ಕೆ ಏನೆಲ್ಲ ಅನಾಹುತಗಳಾಗಿದೆ ಅನ್ನೋದರ ದೃಶ್ಯಗಳನ್ನ ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಮಧ್ಯದ ದೃಶ್ಯ ಇದು ಮೆಜೆಸ್ಟಿಕ್ನ ದೃಶ್ಯಾವಳಿಗಳಿದು. ಬೆಳಗ್ಗೆಯಿಂದಲೂ ಜಿಟಿ ಜಿಟಿ ಮಳೆ ಸುರಿತಾ ಇದ್ದು ಜನ ಪರದಾಡಿದ್ದಾರೆ ಮೆಜೆಸ್ಟಿಕ್ನಲ್ಲಿ.
Fengal ಚಂಡಮಾರುತದ ಎಫೆಕ್ಟ್ ಬೆಂಗಳೂರಿನಲ್ಲಿ ಇವತ್ತು ಕೂಡ ಇರಲಿದೆ. ಸಾಕಷ್ಟು ಭಾಗಗಳಲ್ಲಿ ಈಗ ಆಲ್ರೆಡಿ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಸದ್ಯಕ್ಕೆ ನಾನೀಗ ಮೆಜೆಸ್ಟಿಕ್ ನಲ್ಲಿ ಇದ್ದೀನಿ. ಮೆಜೆಸ್ಟಿಕ್ ನಲ್ಲಿ ಸಾಕಷ್ಟು ಜನ ಪ್ರತಿನಿತ್ಯ ಓಡಾಟವನ್ನ ನಡೆಸ್ತಾರೆ. ಅದರಲ್ಲೂ ಇಲ್ಲಿನ ಗುಂಡಿಗಳಿಗೆ ಅವರೆಲ್ಲರೂ ಕೂಡ ಸಾಕಷ್ಟು ಹೈರಾಣ ಆಗ್ತಾ ಇರುವಂತದ್ದು. ಸೊ ಒಂದು ಕಡೆ ಬಸ್ ಬರ್ತಾ ಇರುತ್ತೆ, ಇನ್ನೊಂದು ಕಡೆ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಇದರ ಮಧ್ಯೆ ಗುಂಡಿಗಳ ಹಾವಳಿ ಕೂಡ ಅವರನ್ನ ಸಾಕಷ್ಟು ಹೈರಾಣ ಆಗುವಂತೆ ಮಾಡ್ತಾ ಇರುವಂತದ್ದು. ಮೆಜೆಸ್ಟಿಕ್ ತುಂಬಾ ಗುಂಡಿಗಳಿರುವಂತದ್ದು. ಒಂದು ಕಡೆ ವೈಟ್ ಟಾಪಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸಾರ್ವಜನಿಕರು ಕೂಡ ಮಳೆ ಬರಬಹುದು ಅನ್ನುವಂತಹ ದೃಷ್ಟಿಯಿಂದಾಗಿ ಈಗ ಆಲ್ರೆಡಿ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಂಡು ಅವರು ಕೂಡ ಆಫೀಸ್ ಮತ್ತೆ ಕೆಲಸಗಳಿಗೆ ಹೋಗ್ತಾ ಇರುವಂತದ್ದು. ಸದ್ಯ ಇಲ್ಲೊಬ್ರು ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ನಿನ್ನೆ ಎಲ್ಲ ಫುಲ್ಲು ಮಳೆ ಇತ್ತು, ಇವತ್ತು ಕೂಡ ಮಳೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಷ್ಟು ಪ್ರಿಪೇರ್ ಆಗಿ ಹೋಗ್ತಾ ಇದ್ದಾರೆ ಆಫೀಸ್?
ಮಳೆ ಬರುತ್ತೆ ಅಂತಲೇ ನಾವು ಪ್ರಿಪೇರ್ ಆಗಿ ಹೋಗ್ತಾ ಇರೋದು. ಈಗ 3 ದಿವಸದಿಂದ ಇದೇ ಥರನೇ ಇದೆಯಲ್ವ, ಇವತ್ತು ಲಾಸ್ಟ್ ಅಂತ ಹೇಳಿದ್ದಾರೆ, ಹಿಂಗೆ ಇದೆಯಲ್ವಾ? 3 ದಿವಸದಿಂದ ಯಾವ ಥರ ಇದೆಯೋ ಅದೇ ಥರ ಇದೆ.
ಸೊ ಇವತ್ತು ಕೂಡ ಮಳೆ ಬರಬಹುದು ಅನಿಸ್ತಾ ಇದೆಯಾ ನಿಮ್ಗೆ?
ಬರ್ಬೋದು ಮೇಡಮ್, ಬರ್ಬೋದು.
ಬರ್ಬೋದು. ಸೊ ನಿನ್ನೆ ನೀವು ಪ್ರಿಪೇರ್ ಆಗಿ ಹೋಗಿದ್ರಾ ಅಥವಾ ಎಷ್ಟು ಜನ ಇದ್ರು? ಜಾಸ್ತಿ ಸಂಖ್ಯೆಯಲ್ಲಿ ಜನ ಬಸ್ಸಲ್ಲಿ ಓಡಾಟವನ್ನ ನಡೆಸ್ತಾ ಇದ್ದಾರಾ ಹೇಗೆ ಮೇಡಮ್?
ಓಡಾಡ್ತಾನೆ ಇದ್ದಾರೆ ಮೇಡಮ್. ಕೆಲ್ಸಕ್ಕೆ ಹೋಗೋರು ಹೋಗಲೇಬೇಕು, ಬರಲೇಬೇಕಲ್ವಾ? ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಮಳೆ ಇದ್ದರೂ ಹೋಗಲೇಬೇಕು, ಜೀವನಕ್ಕೆ ಕಷ್ಟ ಇಲ್ವಾ? ಹೋಗಿಲ್ಲ ಅಂದರೆ ಮನೇಲಿದ್ದರೆ ಯಾರು ಕೊಡ್ತಾರೆ? ಹೋಗಲೇಬೇಕು.
ಸೊ ಈ ಮಳೆ ಜೊತೆಗೆ ಮೆಜೆಸ್ಟಿಕ್ ಅಲ್ಲಿ ಗುಂಡಿಗಳ ಹಾವಳಿ ಜಾಸ್ತಿ ಆಗಿದೆ, ಗುಂಡಿಗಳು ನೀರ್ ನಿಂತಿದೆ, ಗೊತ್ತಾಗದೆ ಯಾರಾದ್ರೂ ಬಿದ್ದೋಗ್ತಾ ಇದ್ದಾರಾ ಹೇಗೆ?
ಅದು ಜಾಸ್ತಿ ಇದೆ. ಸುಮಾರು ಜನ ಬೀಳ್ತಾರೆ, ಹೇಳ್ತಾರೆ, ಅದು ಯಾರು ಕೇಳ್ತಾರೆ ಮೇಡಮ್? ಸರ್ಕಾರ ಅದು ನೋಡಬೇಕು, ಕಣ್ಬಿಟ್ಟು ನೋಡಬೇಕು, ಎಲ್ಲೆಲ್ಲಿ ಯಾವ್ಯಾವ ಥರ ಇದೆ ಅನ್ನೋದು ನೋಡಬೇಕು, ಅವ್ರ ಕಣ್ಣಿಗೆ ಬೀಳಬೇಕದು. ನಾವು ಹೇಳಿದ್ರೆ ನಮ್ಮಲ್ಲಿ ಏನು ನಡೆಯುತ್ತೆ ಮೇಡಮ್ ನಮ್ಮದು?
ಸೊ ಇಲ್ಲಿ ನೀರ್ ನಿಂತಾಗ ಗುಂಡಿ ಯಾವುದು ರಸ್ತೆ ಯಾವುದು ಅಂತಾನೆ ಗೊತ್ತಾಗಲ್ಲ, ಎಷ್ಟು ಆಳ ಇದೆ ಗುಂಡಿ ಅಂತಾನೂ ಗೊತ್ತಾಗಲ್ಲ.
ಕಾಣಿಸಲ್ಲ. ಹೌದು ಮೇಡಮ್, ಕಾಣಿಸಲ್ಲ. ನೋಡಿ ಇಲ್ಲೇ ನೋಡಿ, ಇಲ್ಲೇ ನೋಡಿ, ಈಗ ಎಷ್ಟು ಜನ ಬೀಳ್ಬೋದು ಹೇಳ್ಬೋದಲ್ವಾ? ಆ ಥರ ಸರ್ಕಾರ ನೋಡಬೇಕು, ಕಣ್ಬಿಟ್ಟು ನೋಡಬೇಕು. ಸರ್ಕಾರಿಗೆ ಕೆಲಸ ಮಾಡೋರು ನಾವು ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡಿ ಏನು ಮಾಡ್ತಾರೆ ಮೇಡಮ್ ಅವರು? ಬಡವ್ರ ಕಷ್ಟ ಯಾರು ಕೇಳ್ತಾರೆ ಹೇಳಿ? ಯಾರು ಕೇಳಲ್ಲ. ಅವ್ರವ್ರ ಕಷ್ಟ ಅವ್ರವ್ರದ್ದು, ನಮ್ಮ ನಮ್ಮ ಕಷ್ಟ ನಮ್ಮದು. ಇವಾಗ ನಮ್ಮ ಮಳೆ ಬರಲಿ ಏನೇ ಆಗಲಿ ನಾವು ಕಷ್ಟ ಪಡಲೇಬೇಕಲ್ವಾ? ಅದಕ್ಕೆ ಹೋಗಲೇಬೇಕು, ಮುಂಜಾಗ್ರತೆ ಇಟ್ಕೊಂಡು ಹೋಗಲೇಬೇಕಲ್ವಾ?
ಇನ್ನೊಬ್ರು ಇದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮಳೆ ಬಂದ ಕಾರಣಕ್ಕಾಗಿ ಮೆಜೆಸ್ಟಿಕ್ ನಲ್ಲಿ ಓಡಾಟ ನಡೆಸುವಂತವರ ಸಂಖ್ಯೆ ಜಾಸ್ತಿ ಆಗಿದೆಯಾ ಅಥವಾ ಕಡಿಮೆ ಆಗಿದೆಯಾ?
ಮಾಮೂಲಿ ಹೋಗ್ತಾ ಇರ್ತಾರೆ ಮೇಡಮ್, ಕೆಲ್ಸಕ್ಕೆ ಅದಕ್ಕಂತ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಮತ್ತು ಜೀವನ ನಡೆಸ್ಬೇಕಲ್ಲ, ಅದಕ್ಕೋಸ್ಕರವಾಗಿ ಮಾಮೂಲಿ ಇದ್ದೇ ಇರ್ತಾರೆ ಮೇಡಮ್ ಜನ.
ಸೊ ಮೆಜೆಸ್ಟಿಕ್ ಫುಲ್ಲು ಗುಂಡಿಮಯ ಆಗ್ತಾ ಇದೆ, ಎಷ್ಟು ಕಷ್ಟ ಆಗ್ತಿದೆ ಓಡಾಟ ನಡೆಸೋಕೆ?
ಕಷ್ಟ ಆಗುತ್ತೆ ಮೇಡಮ್. ನೀರು ನಿಂತಲ್ಲಿ ಗುಂಡಿ ಏನೋ ಹಳ್ಳ ಏನೋ ಗೊತ್ತಾಗಲ್ಲ ಮೇಡಮ್. ಕೆಲವರು ತುಂಬ ಜನ ಬೀಳ್ತಾರೆ, ಮಾಡ್ತಾರೆ.
ನೋಡಿದ್ರಲ್ಲ, ಕಳೆದ 3 ದಿನಗಳಿಂದಲೂ ಕೂಡ ಬೆಂಗಳೂರಿನಲ್ಲಿ ಇದೇ ವಾತಾವರಣ ಇದೆ. ಇವತ್ತು ಬೆಳಗಿನ ಜಾವ ಮುಂಜಾನೆಯಿಂದಲೂ ಕೂಡ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಆದ್ರೆ ಮೋಡ ಕವಿದ ವಾತಾವರಣ ಇರೋದ್ರಿಂದಾಗಿ ಯಾವ ಟೈಮಲ್ಲೂ ಕೂಡ ಮಳೆ ಬರುವಂತಹ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಮುಂಜಾಗ್ರತಾ ಕ್ರಮವಾಗಿ ಕೊಡೆಯನ್ನ ಇಟ್ಕೊಂಡು ಅದರ ಜೊತೆಗೆ ಸ್ವೆಟರ್ ಅನ್ನ ಹಾಕೊಂಡು ನಾವು ಆಫೀಸ್ಗಳಿಗೆ ಹೋಗ್ತಾ ಇದ್ದೀವಿ. ಕೊಡೆ ತೆಗೆದುಕೊಂಡು ಹೋಗ್ಲಿಲ್ಲ ಅಂದ್ರೆ ಮಧ್ಯೆ ಯಾವಾಗ್ಲಾದ್ರೂ ಮಳೆ ಬಂದ್ರೆ ನಾವು ತಲುಪಬೇಕಾದಂತಹ ಸ್ಥಳವನ್ನ ನಾವು ಸರಿಯಾಗಿ ತಲುಪೋಕ್ಕಾಗಲ್ಲ ಅನ್ನುವಂತಹ ದೃಷ್ಟಿಯಿಂದಾಗಿ ಎಲ್ಲಾ ಪ್ರಯಾಣಿಕರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಎಕ್ವಿಪ್ಮೆಂಟ್ ಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ವಿದ್ಯಾಶ್ರೀ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.